ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟ ಮೇಘಾ ಶೆಟ್ಟಿ, ಸೀರಿಯಲ್ ನಿರ್ಮಾಣಕ್ಕೆ ಸೈ ಎಂದ ನಟಿ. ಕಲರ್ಸ್ನಲ್ಲಿ ಹೊಚ್ಚ ಹೊಸ ಧಾರಾವಾಹಿ, ಲೀಡ್ ರೋಲ್ನಲ್ಲಿ ನಟಿ ಪ್ರತಿಮಾ ಚಮತ್ಕಾರ.
ಗರಿಕೆ ವಯಸ್ಸಿಗೆ ಬಂತು ನಾ ಹೆಜ್ಜೆ ಇಟ್ಟಾಗ ಶ್ರೀಗಂಧ.
ಸ್ಕೂಲ್ ಬೆಂಚ್‌ನಿಂದ ಹಸೆಮಣೆಗೆ ಬರ್ತಿದ್ದಾಳೆ ಮುದ್ದು ಸೊಸೆ, ಕ್ಯಾಪ್ಷನ್ ಬರೆದು video release.
Sir, additional sheet.
ಮುದ್ದು ಸೊಸೆ.
ಕಿರುತೆರೆಯಲ್ಲಿ ದಾಖಲೆ ಬರೆದ ಸೀರಿಯಲ್ಗಳಲ್ಲಿ ಜೊತೆ ಜೊತೆಯಲಿ ಧಾರಾವಾಹಿ ಕೂಡ ಒಂದು. ಜೊತೆ ಜೊತೆಯಲಿ ಖ್ಯಾತಿಯ ಮೇಘಾ ಶೆಟ್ಟಿ ಈಗ ಸ್ಯಾಂಡಲ್ವುಡ್ ಸ್ಟಾರ್ ನಟಿಯಾಗಿ ಮಿಂಚುತ್ತಿದ್ದಾರೆ. ಆದ್ರೆ ಇದರ ಮಧ್ಯೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಹೌದು, ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದ ನಟಿ ಮೇಘಾ ಶೆಟ್ಟಿ ಅವರ ನಿರ್ಮಾಣ ಸಂಸ್ಥೆಯಿಂದ ಹೊಚ್ಚ ಹೊಸ ಸೀರಿಯಲ್ ಒಂದು ಮೂಡಿ ಬರ್ತಿದೆ. ಈಗಾಗಲೇ ಕಲರ್ಸ್ ಕನ್ನಡದಲ್ಲಿ ಹೊಚ್ಚ ಹೊಸ ಧಾರಾವಾಹಿಯ ಪ್ರೋಮೋ ಒಂದು ರಿಲೀಸ್ ಆಗಿದ್ದು, ಆ ಸೀರಿಯಲ್ಗೆ ಮುದ್ದು ಸೊಸೆ ಎಂದು ಹೆಸರನ್ನ ಇಡಲಾಗಿದೆ.
ಮುದ್ದು ಸೊಸೆ.
ಇನ್ನು ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಅಂತರಪಟ ಧಾರಾವಾಹಿ ಖ್ಯಾತಿಯ ಸಿರಿ ಪಾತ್ರದ ಮೂಲಕ ಫೇಮಸ್ ಆಗಿದ್ದ ಪ್ರತಿಮಾ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಮದುಮಗಳಂತೆ ಸಿಂಗಾರ ಮಾಡಿಕೊಂಡು ಬಂದು ಪ್ರತಿಮಾ ಪರೀಕ್ಷೆಯನ್ನ ಬರಿತಾ ಇರ್ತಾಳೆ. ಅಡಿಷನಲ್ ಶೀಟ್ ಅನ್ನ ಕೇಳಿದಾಗ ಅವಳ ಮುಖವನ್ನ ತೋರಿಸಲಾಗಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೊನ್ನೆಮಡು ಮಂಡ್ಯದಲ್ಲಿ ಪರೀಕ್ಷೆ ಬರೆಯುತ್ತಿದ್ದು, ಸ್ಕೂಲ್ ಬೆಂಚ್‌ನಿಂದ ಹಸೆಮಣೆಗೆ ಬರ್ತಿದ್ದಾಳೆ ಮುದ್ದು ಸೊಸೆ ಎಂಬ ಕ್ಯಾಪ್ಷನ್ ಬರೆದು ವಿಡಿಯೋ ಬಿಡುಗಡೆ ಮಾಡಲಾಗಿದೆ. ಇದೇ ಪ್ರೋಮೋ ನೋಡಿದ ವೀಕ್ಷಕರಲ್ಲಿ ಕುತೂಹಲ ಹೆಚ್ಚಾಗುವಂತೆ ಮಾಡಿದೆ.
ಮುದ್ದು ಸೊಸೆ.
ಇನ್ನು ಮುದ್ದು ಸೊಸೆಯ ಈ ಬೆಡಗಿ ಪ್ರತಿಮಾ ಯಾರೆಂದು ನೋಡೋದಾದ್ರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿಯೇ ಪ್ರಸಾರವಾಗುತ್ತಿದ್ದ ಅಂತರಪಟ ಧಾರಾವಾಹಿಯಲ್ಲಿ ನಾಯಕಿ ಆರಾಧನಾ ತಂಗಿ ಸಿರಿಯಾಗಿ ನಟಿಸುವ ಮೂಲಕ ಕಿರುತೆರೆ ನಂಟು ಬೆಳೆಸಿಕೊಂಡವರು. ತರ್ಕ, ಡಾಲರ್ಸ್ ಪೇಟೆ, ಅಧರಂ ಮಧುರಂ, ಕೆಂಡದ ಸೆರಗು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇಷ್ಟೇ ಅಲ್ಲದೆ ಋತು ಎಂಬ ಕನ್ನಡ, ತೆಲುಗು, ತಮಿಳು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ಮೂಡಿ ಬಂದಿದ್ದ ಸಿನಿಮಾದಲ್ಲೂ ಕಾಣಿಸಿಕೊಂಡಿದ್ದಾರೆ. ಇದನ್ನ ಹೊರತುಪಡಿಸಿ ನಟಿ ಪ್ರತಿಮಾ ಜೆಮಿನಿ ಟಿವಿಯಲ್ಲಿ ಪ್ರಸಾರವಾಗುವ ಶಿವಾಂಗಿ ಎಂಬ ಧಾರಾವಾಹಿಯಲ್ಲೂ ನಟಿಸಿದ್ದಾರೆ. ಒಟ್ನಲ್ಲಿ ನಟಿ ಮೇಘಾ ಶೆಟ್ಟಿ ನಿರ್ಮಾಣದ ಮುದ್ದು ಮುಖದ ಚೆಲುವೆಯಾದ ಪ್ರತಿಮಾ ನಟನೆ ಮಾಡ್ತಿರುವ ಈ ಧಾರಾವಾಹಿಯನ್ನ ಕಿರುತೆರೆ ವೀಕ್ಷಕರು ಮೆಚ್ಚಿ ಕರುನಾಡ ಮುದ್ದು ಸೊಸೆಯಾಗಿ ಯಶಸ್ಸು ಕಾಣಲಿ ಎಂದು ಫ್ಯಾನ್ಸ್ ಶುಭ ಹಾರೈಸುತ್ತಿದ್ದಾರೆ.
Sir, additional sheet.
ಮುದ್ದು ಸೊಸೆ.